ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹುದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹುದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ.
ಸುಬ್ಬಣ್ಣ ಸಂಗೀತ ಅಭ್ಯಸಿಸಲು ನೀಲಾಸಾನಿ ಮನೆಗೆ ಹೋಗುವ ವಿಷಯ ಮನೆಯಲ್ಲಿ ಗೊಂದಲ ಉಂಟು ಮಾಡುತ್ತದೆ. ಇದಕ್ಕೆ ಸೊಸೆಯೇ ಕಾರಣ ಎಂದು ಕಮಲಮ್ಮ ಹಂಗಿಸುತ್ತಾರೆ. ಸುಬ್ಬಣ್ಣ ವೇಶ್ಯೆ ಮನೆಗೆ ಹೋಗುವುದು ದಿಟವೇ ಎಂದು ಲಲಿತೆ ಪ್ರಶ್ನಿಸಿದ್ದಕ್ಕೆ ನನ್ನ ನೀಲಾಸಾನಿ ಸಂಬಂಧ ಕಲೆಗೆ ಸೀಮಿತ ಎನ್ನುತ್ತಾನೆ. ಸಂಡಿಗೆ ಪ್ರಕರಣ ಅತ್ತೆ ಸೊಸೆಯರ ನಡುವೆ ಬಿರುಕನ್ನು ಹೆಚ್ಚಿಸುತ್ತದೆ.
ಬನ್ನಿ ಸುಬ್ಬಣ್ಣವರೇ.
ನಮಸ್ಕಾರ.
ಇವರು ಶಿವೇಂದ್ರ ದೀಕ್ಷಿತರು, ಇವರು ರಾಘವೇಂದ್ರಾಚಾರ್ಯರು. ಕೂತ್ಕೊಳ್ಳಿ. ಯಾವುದಾದ್ರೂ ಒಂದು ರಾಗ ನುಡಿಸಿ.
ಶಿವೇಂದ್ರ ದೀಕ್ಷಿತ್ರೆ, ರಾಘವೇಂದ್ರಾಚಾರ್ಯ, ಸುಬ್ಬಣ್ಣನವರ ವಿದ್ವತ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸುಬ್ಬಣ್ಣನವರಿಗೆ ಇನ್ನೂ ಚಿಕ್ಕ ವಯಸ್ಸು, ಅನುಭವಿ ವಿದ್ವಾಂಸರಿಗೆ ಅವಕಾಶ ಕೊಡೋಣ. ಇವರಿಗೆ ಮುಂದಿನ ವರ್ಷ ಕೊಟ್ಟರಾಯಿತು. ನಾವಿನ್ನು ಬರ್ತೇವೆ.
ಅರಮನೆ ಭಕ್ಷಿಗಳಿಗೇನೋ ನನ್ನನ್ನು ಪ್ರೋತ್ಸಾಹಿಸೋ ಮನಸ್ಸಿತ್ತು. ಆದರೆ ಆಸ್ಥಾನದ ಇತರೆ ಸಂಗೀತಗಾರರ ಕುತ್ಸಿತ ಬುದ್ಧಿ, ಅಸೂಯಾ ಪ್ರವೃತ್ತಿಯಿಂದಾಗಿ ನನ್ನ ಬೆಳವಣಿಗೆ ಕುಂಠಿತವಾಗಿತ್ತು. ಈ ಕಷ್ಟಗಳು, ನಿರಾಸೆ ಅನ್ನೋದು ಸರಪಳಿ ಇದ್ದ ಹಾಗೆ ಅದಕ್ಕೆ ಅಂತ್ಯ ಅನ್ನೋದಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಸಂಪಾದನೆ ಮಾಡದ ದಿನಗಳಲ್ಲಿ ನಮ್ಮ ತಂದೆಯವರಿಗೆ ಬರುತ್ತಿದ್ದ ಅಲ್ಪ ಆದಾಯವು ನಿಂತು ಹೋಗಿತ್ತು.
ಕಮಲಾ, ಕಮಲಾ,
ಬಂದೆ.
ಕುಡಿಯೋಕ್ಕೊಂದು ತಮಗೆ ನೀರು ತಗೊಂಡ್ ಬಾ.
ಹಾ ತಗೊಳ್ಳಿ. ಯಾಕೆ ಒಂಥರ ಇದ್ದೀರಾ? ಹುಷಾರಿಲ್ವಾ?
ನಾನೇನೋ ಹುಷಾರಾಗೇ ಇದ್ದೀನಿ.
ಮತ್ತಿನ್ನೇನು?
ಬೆಳಿಗ್ಗೆ ಮಹಾರಾಜರು ಕಾಲವಾದರು.
ಅಯ್ಯಯ್ಯೋ, ಯಾಕೆ? ಏನಾಗಿತ್ತು ಅವ್ರಿಗೆ?
ಸ್ವಲ್ಪ ಕಾಯಿಲೆ ಇತ್ತು. ಆ ಜವರಾಯನಿಗೆ ಅಷ್ಟೇ ಸಾಕಾಗಿತ್ತು.
ಹೇಳ್ಕೊಂಡು ಹೋಗ್ಬಿಟ್ಟ.
ಅನ್ಯಾಯ, ತುಂಬ ಅನ್ಯಾಯ. ಅವ್ರಿಗೆ ಸಾವು ಬರಬಾರ್ದಾಗಿತ್ತು.
ಸಾವು ನಮ್ಮನ್ನು ಕೇಳಿ ಬರುತ್ತಾ ಕಮಲ? ಆಯುಸ್ ಮುಗೀತು ಅಂತ ಅಂದರೆ ಬಡವನಾದ್ರೇನು ಸಿರಿವಂತನಾದ್ರೇನು ಹೋಗ್ತಾ ಇರೋದೆ.
ಇನ್ನು ಮುಂದೆ ರಾಜ್ಯದ ಪರಿಸ್ಥಿತಿ?
ಅದೇ ಶೇಷ ಪ್ರಶ್ನೆ.
ರಾಜ್ಯದ ಪರಿಸ್ಥಿತಿ ಹಾಗಿರ್ಲಿ, ನಮ್ಮ ಪರಿಸ್ಥಿತಿ ಏನು? ರಾಜಾಶ್ರಯ ತಪ್ಪಿದ್ಮೇಲೆ ಸಂಸಾರ ತೂಗ್ಸೋದು ಹೇಗೆ?
ರಾಜರು ಸಿಂಹಾಸನದಲ್ಲಿರೋವರೆಗೂ ವಿದ್ವಾಂಸರಿಗೆ ಕಲಾವಿದರಿಗೆ ಆಶ್ರಯ ಇತ್ತು. ಇನ್ನು ಮುಂದೆ ಹೇಗೋ ಗೊತ್ತಿಲ್ಲ. ಸದ್ಯಕ್ಕಂತೂ ನಾವು ಅನಾಥರಾದ್ವಿ.
ಎಲ್ಲ ಅವಳ ಕಾಲಿಟ್ಗಳಿಗೆ ಇದ್ದದ್ ಒಂಚೂರು ಅದನ್ನು ನಾಯಿ ಕಚ್ಕೊಂಡು ಹೋಯ್ತಲ್ಲ ಅನ್ನೋ ಹಾಗಾಯ್ತು.
ಕಮಲ, ಸೊಸೆ ಕಾಲಿಟ್ಟಿದ್ದು ನಮ್ಮನೆಗೆ ಹೊರತು ಅರಮನೆಗಲ್ವಲ್ಲ. ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ಆ ಭಗವಂತನ ಧ್ಯಾನ ಮಾಡ್ತಾ ಇದ್ದು ಬಿಡೋಣ ಅಷ್ಟೇ.
ನಿದ್ದೆ ಬರಲಿಲ್ವಾ? ಯಾಕೆ?
ಏನೋ ತೊಳಲಾಟ. ಕಣ್ಣು ಮುಚ್ಚಿದ್ರೆ ಭೂತಾಕಾರವಾಗಿ ಬಂದು ಬೆದರಿಸುತ್ತೆ, ಕಣ್ಣು ಬಿಟ್ಟರೆ ಸಮಸ್ಯೆಯಾಗಿ ಕಾಡುತ್ತೆ.
ನಾನು ಬಸರಿಯಾಗಿರೋದು ನಿಮ್ಗೆ ಯೋಚನೆ ಆಗಿದೆಯೇನೋ?
ನಮ್ಮಿಬ್ಬರನ್ನಕ್ಕೆ ಪರಾವಲಂಬಿಗಳಾಗಿದ್ದೀವಿ. ಇನ್ನು ಮಗು ಒಂದು ಬಂದುಬಿಟ್ರೆ ಅದಕ್ಕೊಂದು ಕುಡ್ತೆ ಹಾಲು ಕೊಡೋಷ್ಟು ಯೋಗ್ಯತೆಯೂ ನನಗಿಲ್ಲ. ಭಿಕ್ಷೆನಾದರೂ ಬೇಡ ತಂದು ಹಾಕೋಣ ಅಂತ ಹೇಳಿದ್ರೆ ಅದು ಬರಲ್ಲ ನನಗೆ.
ಏನಾಗಲ್ಲ, ಆಗೋಯ್ತು ಆಗೋಯ್ತು. ಏನಂದ್ರೆ ಲಲಿತೆಗೆ ಗಂಡ್ಮಗು ಹುಟ್ಟಿದೆ. ಸುಬ್ಬಣ್ಣ, ಲಲಿತೆ ಗಂಡ್ಮಗು ಹುಟ್ಟಿದೆ ಕಣೋ.
ಆದ್ರೆ ಯಾಕೋ ಶೇಷನ್ನ ಕಂಡ್ರೆ ಅಮ್ಮನಿಗೆ ಅನಾದರಣೆ. ಮಗನ ಮಗನ ಮೇಲೆ ಇಲ್ಲದ ಪ್ರೀತಿ ಮಗಳ ಮಗನ ಮೇಲೆ ಹೆಚ್ಚಿತ್ತು.
ಶೇಷ ಸುಮ್ನೆ ಹೋಗು. ಸುಮ್ನೆ ಹೋಗೋರ್ಲಿಲ್ವೇನಾ?
ಅಜ್ಜಿ, ನಾನು ಸೀನಿ.
ಕಳ್ಳ ನೀನೇನು ಹೊರಗೆ ಬಂದಿದ್ದೀರಾ?
ನಾನು ನಮ್ಮಮ್ಮ.
ಅಮ್ಮನೂ ಬಂದಿದ್ದಾಳ? ಎಲ್ಲಿ?
ಅಲ್ಲಿದ್ದಾರೆ.
ಓ ಬಾರೆ, ಇದೇನ್ ಇಷ್ಟು ಉರಿ ಬಿಸಿಲಲ್ಲಿ ಬಂದ್ಬಿಟ್ಟ?
ಅಯ್ಯೋ, ಅಜ್ಜಿ ಅಜ್ಜಿ ಅಂತ ಒಂದೇ ಸಮನೆ ಹಲಪ್ತಾ ಇದ್ದ ನಿನ್ ಮೊಮ್ಮಗ, ಅದಕ್ಕೆ ಕರ್ಕೊಂಡ್ ಬಂದೆ.
ಗಾನ ಕಂದ ಇದು. ಪಾಪ ಎಷ್ಟು ಸೊರ್ಗ್ ಹೋಗಿದ್ದಾನೆ. ಊಟ ಗೀಟ ಹಾಕ್ತೀಯ ಇಲ್ವೋ ಅವನ್ಗೆ?
ತಿನ್ನೋದೇ ಇಲ್ಲ ಪ್ರಾರಬ್ಧ ಮುಂಡೆದು. ತಿಂದೆ ತಿಂದೆ ಹೆಂಗ್ ಹಂಚಿ ಕಡ್ಡಿ ಆಗೋಗಿದ ನೋಡು.
ಮತ್ ನಮ್ಮನೆಗ್ ಬಂದ್ರೆ ಲಕ್ಷಣವಾಗಿ ತಿನ್ನುತ್ತಲೆ.
ಹಾಲು ಮೊಸರು ತುಪ್ಪ ಅಂತ ಚೆನ್ನಾಗಿ ಮುಚ್ಚುಟೆ ಮಾಡಿ ಬಡಿಸ್ತೀಯ, ತಿಂದೆ ಏನು ಅಲ್ಲಿ ಏನಿದೆ ಹೇಳು.
ಪಾಪ ಮಗು ಎಷ್ಟ್ ಮಹಾ ತಿಂದ್ಬಿಡುತ್ತೆ. ಹಾಲು ಮೊಸರು ಎತ್ತಿಟ್ಟಿದ್ದು ಆಮೇಲೆ ಬಡ್ಸೋದಪ್ಪ. ಬೆಳೆಯೋ ಮಗು ಚೆನ್ನಾಗಿ ತಿನ್ನೋದ್ ಬೇಡ್ವಾ?
ಅಯ್ಯೋ, ಹಾಲು ಮೊಸರು ಎತ್ತಿಡಕ್ಕೆ ನಮ್ಮನೇಲಿ ಸಾಧ್ಯನಾ?
ಯಾಕ್ ಸಾಧ್ಯ ಇಲ್ಲ, ನೀ ಸೋಮಾರಿ, ಎತ್ತಿಡಲ್ಲ ಅಷ್ಟೆ.
ಏನಿಲ್ಲ, ನಿಂಗಿನ್ನು ನಮ್ಮನೆ ವಿಷಯ ಗೊತ್ತಿಲ್ಲ. ಏನೇ ಮುಚ್ಚಿಟ್ರು ಆ ಗೂಬೆ ತಿಂದ್ಬಿಡುತ್ತೆ.
ಬೆಕ್ಕ?
ಅಲ್ಲಮ್ಮ.
ಅಯ್ಯೋ ಅಜ್ಜಿ, ಅಮ್ಮ ಹೇಳ್ತಾ ಇರೋದು ತಾತನ್ನ.
ನಿಮ್ ಮಾಮನೇನೆ?
ಹೆಸರು ಹೇಳಂದ್ರೆ ಮರ ಕೊಡು ಮರ ಕೊಡು ಅಂತೀಯಲ್ಲ, ಏನ್ ನಿನ್ನ ಹೆಸರು?
ನಾನು ಯಾರು ಗೊತ್ತಾ? ಪುರಾಣದ ನಾರಾಯಣ ಶಾಸ್ತ್ರಿಗಳ ಸೊಸೆ. ಈ ವಿಷಯ ಅವ್ರಿಗೇನಾದ್ರೂ ಗೊತ್ತಾದ್ರೆ ನಿನ್ ಗತಿ ನೆಟ್ಟಗಿರಲ್ಲ.
ಏನಾಗುತ್ತೆ?
ನಾಲ್ಕು ಜನನ್ ಕರಿಬೇಕಾಗತ್ತೆ.
ನೀನ್ಯಾಕ ತೊಂದ್ರೆ ತಗೋತೀಯ? ನಾನೇ ಕರಿತೀನಿ. ಏ ಕೆಂಚ ಬಂದ್ರ ಇಲ್ಲಿ, ಇವ್ರೇನೋ ಕರಿತಾವ್ರೆ. ಏನ್ ನಾರಿ, ನಿನ್ ಮರ, ಏನ್ ನಾರಿ, ಏ ನಾರಿ ಮರ, ಯಾರೇ ನೀರೇ ನಾರಿ ಮಣಿಯೇ ಕಲ್ಯಾಣಿ ಬಲೆ ನಲ್ಲಿ ನಲ್ಲಿ ದಾಡುವೆ. ಏ ಇದ್ ನಾರಿ ತಗೋ ನಿನ್ ಮರ.
ಏನು ಏನ್ ನಡೀತಾ ಇದೆ?
ಏನಿಲ್ಲಪ್ಪ, ಅದೇನೋ ಅರಸು ಮನೆಗೆ ಹೋಗಿ ಬಾಗ್ನ ತರ ಕೇಳಿದ್ರಂತೆ ಅಮ್ಮ, ಇವಳು ಹೋಗಲ್ಲ ಅಂತ ಅಳ್ತಾ ಕೂತ್ಕೊಂಡಿದ್ದಾಳೆ ಇಲ್ಲಿ.
ಹೋಗದೆ ಇದ್ರೆ ಬೇಡ, ಅದೇನ್ ಮಹಾ ದೊಡ್ಡ ವಿಷಯನ? ಅದನ್ನ ಮನೆ ಮುಂದೆ ನಿಂತ್ಕೊಂಡು ಚರ್ಚೆ ಮಾಡ್ಬೇಕಾ?
ಹೋಗ್ತಾ ಇದ್ರೆ ಹಾಳಾಗ್ಲಿ, ಆದ್ರೂ ಹೋಗ್ತಾ ಇರೋ ಕಾರಣ ಏನು ಅಂತಾದ್ರೂ ಹೇಳ್ ಸಾಯ್ಲಿ. ನಾ ಕೇಳೋ ತಪ್ಪ?
ಯಾಕೆ ಹೋಗಲ್ಲ? ಬಾಯ್ ಬಿಟ್ಟು ಹೇಳು, ಯಾಕೆ ಹೋಗಲ್ಲ?
ಅದನ್ ಮಾತ್ರ ಕೇಳ್ಬೇಡಿ.
ಯಾಕೆ ಕೇಳಬಾರ್ದು? ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ.
ಕಾರಣ ಏನು ಅಂತ ಮಾತ್ರ ಕೇಳ್ಬೇಡಿ.
ನೋಡಿದ್ಯಾ ಹಠನ?
ಒಳಗ್ ಬಾ. ಎದ್ದು ಬರ್ತೀಯಾ?
ಕೊಡೋ. ಇರ ಕೊಡ್ತೀನಿ. ಕೊಡೋ. ಕೊಡೋ. ಇರ ಕೊಡ್ತೀನಿ. ಕೊಡೋ. ಇರ ಕೊಡ್ತೀನಿ.
ಕೊಡೋ.
ಇರ ಕೊಡ್ತೀನಿ.
ಕೊಡೋ.
ಕೊಡೋ. ಇರ ಕೊಡ್ತೀನಿ.
ಕೊಡೋ.
ಇರ
ಕೊಡೋ.
ಇರ ಕೊಡ್ತೀನಿ.
ಶ್ರೀನಿವಾಸ,
ಕೊಡೋ.
ಯಾವಾಗ ಬಂದ್ಯೋ?
ಮಧ್ಯಾಹ್ನ ಬಂದೆ.
ಅಬ್ಬಬ್ಬ, ನನ್ನ ಪುಟಾಣಿ. ಅಪ್ಪ ಅಮ್ಮನ್ ಬಿಟ್ಟು ಇರ್ತೀಯ ಇಲ್ಲಿ?
ಹ್ಞೂ ಹ್ಞೂ ಹ್ಞೂ.
ಹ, ಇರ್ತೀಯಾ? ಜಾಣ.
ಏ ಇಳಿಯೋ,
ನಾನು ಇಳಿಯಲ್ಲ ಕಣ.
ಇವ್ರು ನಮ್ ತಾತ ಕಣ.
ಇವ್ರು ನಮಗೂ ತಾತ.
ಏ ಇಳಿಯೋ,
ಏ ನಾನು ಇಳಿಯಲ್ಲ ಹೋಗ.
ಇದು ನಂದು ಜಾಗ.
ಏ ಹೋಗ.
ಶೇಷ, ಹಾಗೆಲ್ಲ ಮಾತಾಡಬಾರ್ದಪ್ಪ. ಶ್ರೀನಿವಾಸ ಈಗ ಬಂದಿದ್ದಾನಲ್ವಾ, ಸ್ವಲ್ಪ ಹೊತ್ತು ಅವನಿಲ್ಲಿ ಕೂತ್ಕೊಳ್ಳಿ. ಈಗ ನೀನು ಇಲ್ಲಿ ಕೂತ್ಕೋ. ಹ್ಞೂ, ಕೂತ್ಕೋ.
ಏ ಶೇಷು, ನಿಂದೇನೋ ಗಲಾಟೆ ಅದು? ನೀನ್ ಮೂರ್ ಹೊತ್ತು ಇಲ್ಲೇ ಇರೋನು. ಶ್ರೀನಿವಾಸ ಈಗ ತಾನು ಬಂದಿದ್ದಾನೆ, ಅವನ ಹತ್ರ ಏನ್ ನಿನ್ ಜಗಳ?
ಕಮಲ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ?
ನೀವು ಸುಮ್ನಿರಿ, ಮಕ್ಕಳ ವಿಷಯಕ್ಕೆಲ್ಲ ಬರಬೇಡಿ.
ಶ್ರೀನಿವಾಸ, ಶೇಷ, ನಾನೊಂದು ಶ್ಲೋಕ ಹೇಳ್ಕೊಡ್ತೀನಿ, ಹೇಳ್ತೀರಾ? ಕೂಜಂತಂ ರಾಮ ರಾಮೇತಿ. ಎಲ್ಲಿ ಹೇಳಿ?
ಅಜ್ಜಿ ನಂಗೂ ತುಪ್ಪ.
ಏ, ಇರೋ ಅಷ್ಟು ತುಪ್ಪದಲ್ಲಿ ಎಷ್ಟು ಜನಕ್ಕೆ ಏನ್ ಬಡಿಸ್ಲೋ? ಸುಮ್ಮನೆ ಕೂತ್ಕೊಂಡು ಊಟ ಮಾಡು.
ನಂಗೆ ತುಪ್ಪ ಇಲ್ದೇ ಊಟ ಬೇಡ.
ಶೇಷ, ಕೂತ್ಕೊಂಡು ಊಟ ಮಾಡಪ್ಪ. ಶ್ರೀನಿವಾಸಂಗೆ ನಾಳೆ ನಿನಗೆ.
ಎಷ್ಟು ಅಹಂಕಾರ ನೋಡ್ ನಿಂಗೆ. ಅವನ ಹತ್ರ ಏನೋ ನಿನ್ ಚೋಡೆ ಸರ್ತಿ, ಕೂತ್ಕೊಂಡು ಊಟ ಮಾಡು.
ಏ ಶೇಷ, ನಿನ್ ತುಪ್ಪ ಇಲ್ಲ.
ಏ ನೀ ಸುಮ್ಮನೆ ಇರೋ.
ಶೇಷ, ಕೂತ್ಕೊಂಬರಿ, ಊಟ ಮಾಡು.
ಇಲ್ಲ.
ಶೇಷ ಕೂತ್ಕೊಳ್ಳಯ್ಯ.
ಇಲ್ಲ.
ಕೂತ್ಕೋ, ಊಟ ಮಾಡು.
ಇಲ್ಲ.
ಕೂತ್ಕೋ, ಊಟ ಮಾಡು.
ನೀವು ಬಿಡಿ, ನಾನು ಒಳಗಡೆ ಕರ್ಕೊಂಡೋಗಿ ಮಾಡಿಸ್ತೀನಿ.
ಇಲ್ಲ.
ಹೇಳ ಪಂಕ್ತಿಲಿ ಕೂತ್ಕೊಂಡು ಅದು ಎಬ್ಬಿಸ್ಕೊಂಡು ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ? ಹೀಗ್ ಮುದ್ ಮಾಡಿ ಮಾಡಿನೇ ಹಾಳು ಮಾಡಿರೋದ್ ನೀ ಅವನ್ನ. ಏ ಬರ ಇಲ್ಲಿ, ಗಂಭೀರವಾಗಿ ಕೂತ್ಕೊಂಡು ಊಟ ಮಾಡು. ಅವನಿ ಯೋಗ್ಯತೆ ನಿನ್ಗಿದ್ಯೇನೋ? ತುಪ್ಪ ಬೇಕಂತ ತುಪ್ಪ, ಏನ್ ತುಪ್ಪ ತಿಂದೇನೆ ಬೆಳೆದ್ಬಿಟ್ಟ ಇವನು. ಕೂತ್ಕೋ,
ಇಲ್ಲ.
ಕೂತ್ಕೊಂಡೆ.
ಇಲ್ಲ.
ದುರಹಂಕಾರಿ.
ಶೇಷ ಕೂತ್ಕೊಳ್ಳಯ್ಯ, ಕೂತ್ಕೊಂಡು ಊಟ ಮಾಡಯ್ಯ. ಕೂತ್ಕೋ, ಊಟ ಮಾಡು.
ಇಲ್ಲ. ಇಲ್ಲ.
ಕೂತ್ಕೋ, ಊಟ ಮಾಡು.
ಊಟ ಮಾಡ್ತಾರೆ, ಒಂಥರ ಮಾಡ್ತೀಯ, ಒಂಥರ ಮಾಡ್ತೀಯ, ಒಂಥರ ಮಾಡ್ತೀಯ.
ಏನಾಗಿದೆಯೋ ನಿನ್ಗೆ?
ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.